ಎಸ್, ಕೊನೆಯ ಕ್ಷಣದ N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Very good evening all of you. ಸಂಜೆಯ ಲೈವ್ ತರಗತಿಗೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ಎರಡು ಸಾವಿರದ ಹದಿನೇಳು ರಾಜ್ಯಮಟ್ಟದ N M S ಪರೀಕ್ಷೆ ಎರಡು ಸಾವಿರದ ಹದಿನೇಳು ಗಣಿತಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಯೂಶ್ವಲಿ ಪೇಪರ್ ಟು ಸ್ಯಾಟ್ ಒಳಗೆ ಬರೀ ಗಣಿತ ಸಂಬಂಧಪಟ್ಟ ಪ್ರಶ್ನೆಗಳು ಇಪ್ಪತ್ತು ಮಾತ್ರ ಇರ್ತವೆ. ಈ ಇಪ್ಪತ್ತು ಪ್ರಶ್ನೆಗಳಲ್ಲಿ ನಾವು ಅತಿ ಹೆಚ್ಚು ರಿಪೀಟ್ ಆಗಿರೋದು ನಿಮ್ಮ ಕಾನ್ಸೆಪ್ಟ್ಗೆ ರಿಲೇಟೆಡ್ ಇರುವಂಥ ಒಂದು ಹತ್ತರಿಂದ ಹದಿನೈದು ಸಮಸ್ಯೆ ಬಿಡಿಸೋ ಪ್ರಯತ್ನ ಮಾಡೋಣ. ಎಸ್, ಎಪ್ಪತ್ತೈದನೇ ಪ್ರಶ್ನೆ ನೋಡ್ರಿ. ಅಂದ್ರೆ ಹಳೆಯ ಕ್ವಶನ್ ಪೇಪರ್ನ ರೆಫರ್ ಮಾಡಿ ಬಿಡಿಸೋದ್ರಿಂದ ಅದೇ ಮಾದರಿಯ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಆ ಉದ್ದೇಶಕ್ಕೋಸ್ಕರ ಅತಿ ಹೆಚ್ಚು ಪ್ರಶ್ನೆಗಳು ರಿಪೀಟ್ ಯಾವಾಗಿದಾವೋ ಅಂಥ ಪ್ರಶ್ನೆಗಳನ್ನ ಆಯ್ಕೆ ಮಾಡಿಕೊಂಡು ನಾವು ಬಿಡಿಸ್ತಾ ಇದ್ವಿ. ಆ ಎರಡು ಭಾಗಲಬ್ಧ ಸಂಖ್ಯೆಗಳ ಗುಣಲಬ್ಧ ಕೊಟ್ಟಿದ್ದಾರೆ. ಅವುಗಳಲ್ಲಿ ಒಂದು ಸಂಖ್ಯೆ ಐದು ಅಪಾನ್ ಹನ್ನೆರಡು ಆದರೆ ಮತ್ತೊಂದು ಸಂಖ್ಯೆ ಯಾವುದಂತ ಕೇಳಿದ್ದಾರೆ. ಭಾಳ ಸಿಂಪಲ್. ಈ ಒಂದು ಭಾಗಲಬ್ಧ ಸಂಖ್ಯೆ ಕೊಟ್ಟಿದ್ದಾರೆ, ಇದಕ್ಕೆ ಯಾವ ಸಂಖ್ಯೆ ಇಟ್ಟು ಗುಣಿಸಿದ್ರೆ ಎಷ್ಟು ಬರ್ತೈತಿ? ನಾನು ಏನು ಮಾಡ್ತೇನೆ ಈಗ, ಐದು ಅಪಾನ್ ಹನ್ನೆರಡು ಇಂಟು ಯಾವ ಭಾಗಲಬ್ಧ ಸಂಖ್ಯೆ ಅನ್ನೋದು ಗೊತ್ತಿಲ್ಲ, ಇಂಟು ಎಕ್ಸ್ ಅಂತ ಬರ್ಕೋತೇನೆ. Is equal to ಇವೆರಡು ಗುಣಲಬ್ಧ ಎಷ್ಟಾಗಬೇಕು? ಮೈನಸ್ ಮೂವತ್ತೈದು ಅಪಾನ್ ಹದಿನೆಂಟು ಆಗ್ಬೇಕು ಈ ಥರ. ಹಾಂ, ಇವಾಗ ನಾನು ಸಿಂಪ್ಲಿಫೈ ಮಾಡ್ತೇನೆ. ಎಕ್ಸ್ ಇಲ್ಲೇ ಇರಲಿ, ಮೈನಸ್ ಮೂವತ್ತೈದು ಅಪಾನ್ ಹದಿನೆಂಟು ಬಲಭಾಗದಲ್ಲಿ ಐತಿ. ಈ ಹನ್ನೆರಡಲ್ಲಿ ಛೇದದೊಳಗೈತಿ, ಈ ಕಡೆ ಹೋದ್ರೆ ಅಂಶಕ್ಕೆ ಹೋಗ್ತೈತಿ. ಐದು ಛೇದದೊಳಗೈತಿ, ಈ ಕಡೆ ಬಂದ್ರೆ ಸಾರಿ ಐದು ಇಲ್ಲಿ ಅಂಶದೊಳಗೈತಿ, ಈ ಕಡೆ ಬಂದ್ರೆ ಛೇದಕ್ಕೆ ಬರ್ತೈತಿ. ಸುಲಭೀಕರಿಸಿದ್ರೆ ಐದು ಒಂದಲೇ ಐದು ಏಳೇ ಮೂವತ್ತೈದು, ಆರು ಮೂರಲೇ ಹದಿನೆಂಟು, ಆರು ಏಳೇ, ಮತ್ತೇನು ಕಟ್ತಾ ಹೋಗೋದಿಲ್ಲ. ಏನು ಉಳಿತು ಇವಾಗ? ಮೈನಸ್ ಏಳೇ ಹದಿನಾಲ್ಕು ಅಪಾನ್ ಮೂರು. ನೋಡ್ರಿ, ಮೈನಸ್ ಹದಿನಾಲ್ಕು ಅಪಾನ್ ಮೂರು ಬಂತು. ಸರಿ ಉತ್ತರ minus thirteen minus fourteen upon three, option two correct. Yes, ಈ ಥರದ ಪ್ರಶ್ನೆ ತುಂಬ ಒಂದು ನಾಲ್ಕೈದು ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗೈತಿ, ಅದಕ್ಕೆ ಈ ಥರದ ಪ್ರಶ್ನೆ ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ಈ ಇಪ್ಪತ್ತು ಪ್ರಶ್ನೆಗಳಲ್ಲಿ ನಾವು ಈಗಾಗಲೇ ಒಂದು ಆರೇಳು ವರ್ಷದ ಪ್ರಶ್ನೆ ಪತ್ರಿಕೆ ಬಿಡಿಸಿ ಅನುಭವ ಇರೋದ್ರಿಂದ ಅತಿ ಹೆಚ್ಚು ಪ್ರಶ್ನೆಗಳು ರಿಪೀಟ್ ಆಗಿರೋ ಮಾದರಿಯನ್ನು ಮಾತ್ರ ನಾವು ಬಿಡಿಸ್ತಾ ಇದ್ವಿ. ಎಸ್, ಎಪ್ಪತ್ತೊಂದರಿಂದ ಎಪ್ಪತ್ನಾಲ್ಕು ಬಿಡಿಸಿಲ್ರಿ ಅಂತ ನಿಮ್ಮ ಕ್ವಶನ್ ಬರ್ಬೋದು. ಜಾಸ್ತಿ ರಿಪೀಟ್ ಆಗಿರೋ ಪ್ರಶ್ನೆ ಮಾತ್ರ ಬಿಡಿಸ್ತಾ ಇದ್ವಿ. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಎಪ್ಪತ್ತೆಂಟನೇ ಪ್ರಶ್ನೆ, ಕ್ವಶನ್ ನಂಬರ್ ಸೆವೆಂಟಿ ಏಯ್ಟ್.
ಐದು ಸಂಖ್ಯೆಗಳ ಸರಾಸರಿ ಇಪ್ಪತ್ತೇಳು, ಅವುಗಳಲ್ಲಿ ಒಂದು ಸಂಖ್ಯೆಯನ್ನು ಹೊರತೆಗೆದರೆ ಸರಾಸರಿ ಇಪ್ಪತ್ತೈದು ಆಗುತ್ತದೆ. ಹೊರತೆಗೆದ ಸಂಖ್ಯೆ ಯಾವುದು? ಇದು ಕೂಡ ಸಿಂಪಲ್ ಇದೆ. ಫಸ್ಟ್ ಐದು ಸಂಖ್ಯೆಗಳ ಸರಾಸರಿ ಅಂದ್ರೆ ಹಾಂ ಒಟ್ಟು ಮೊತ್ತ ಕಂಡುಹಿಡ್ಕೊಳ್ಳೋಣ ನಾವು. ಮೊತ್ತ ಮೊತ್ತ ಐದು ಸಂಖ್ಯೆ ಅಂತ ಹೇಳಿದ್ರೆ ಐದು ಇಂಟು ಸರಾಸರಿ ಇಪ್ಪತ್ತೇಳು, ಇಪ್ಪತ್ತೇಳು ಇದು ಮೊತ್ತ ಎಷ್ಟಾಗತ್ತೆ? ಏಳೈಲೆ ಮೂವತ್ತೈದು, ಕೈಲಾವಂತು ಮೂರು, ಐದೇಳು ಹತ್ತು, ಮೂರು ಹದಿಮೂರು, ನೂರ ಮೂವತ್ತೈದು, ನೂರ ಮೂವತ್ತೈದು ಮೊತ್ತ ಆಯ್ತು. ನೆಕ್ಸ್ಟ್ ಅವುಗಳಲ್ಲಿ ಒಂದು ಸಂಖ್ಯೆಯನ್ನು ಹೊರತೆಗೆದಾಗ ಸರಾಸರಿ ಇಪ್ಪತ್ತೈದು ಆಕತಿ. ಅಂದ್ರೆ ಐದು ಸಂಖ್ಯೆ ಇದ್ದು ಫಸ್ಟ್, ಅದರೊಳಗೆ ಒಂದು ಹೊರ ತೆಗೆದ್ರೆ ನಾಲ್ಕು ಆಗ್ತಾವೆ. ನಾಲ್ಕು ಸಂಖ್ಯೆ ಸರಾಸರಿ ಎಷ್ಟಂದ್ರೆ ಇಪ್ಪತ್ತೈದು ಅಂತ ಹೇಳಿದ್ದಾರೆ, ಇಪ್ಪತ್ತೈದು. ಇದ್ರದ್ದು ಮೊತ್ತ ಎಷ್ಟಾಗ್ತೈತಿ? ಇಪ್ಪತ್ತೈದು ನಾಲ್ಕಲೆ ನೂರು. ಈಗ ಯಾವ ಸಂಖ್ಯೆ ಹೊರ ತೆಗೆದ್ರೆ ಅನ್ನೋದು ನಾವು ಈಸಿಯಾಗಿ ಇದರ ಡಿಫ್ರೆನ್ಸ್ ಕಂಡುಹಿಡ್ಬಿಟ್ರೆ ಗೊತ್ತಾಗ್ಬಿಡ್ತೈತಿ. ಮೂವತ್ತೈದು. ಐದು ಸಂಖ್ಯೆಗಳ ಸರಾಸರಿ ಮೊತ್ತ, ನಾಲ್ಕು ಸಂಖ್ಯೆಗಳ ಸರಾಸರಿ ಮೊತ್ತ, ಇದರೊಳಗೆ ಇದನ್ನು ಕಳೆದು ಬಿಟ್ರೆ ಒಂದು ಸಂಖ್ಯೆ ಯಾವ್ದು ಹೊರಗೆ ತೆಗೆದಾರ ಅಂತ ಗೊತ್ತಾಗ್ಬಿಡ್ತೈತಿ. ಯಾವುದು? ಆಪ್ಷನ್ ಫೋರ್ ಮೂವತ್ತೈದು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಈಗ ಏನು ಬಿಡಿಸ್ತಾ ಇದ್ದೀವಿ ತುಂಬ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಇವು ರಿಪೀಟ್ ಆಗಿದ್ದಾವು, ಅದಕ್ಕೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿರಿ ಇವು. ಇದು ನೋಡಿ, ಇದು ಮೊನ್ನೆ ಬಿಡಿಸಿದ ಎರಡು ಸಾವಿರದ ಹದಿನಾರು ಕ್ವಶನ್ ಪೇಪರ್ ಒಳಗೂ ರಿಪೀಟ್ ಆಗೈತಿ ಈ ಥರ ಪ್ರಶ್ನೆ. X square plus y square is equal to hundred ಮತ್ತು x y equal forty eight ಆದರೆ ಎಕ್ಸ್ ಮೈನಸ್ ವೈನ ಬೆಲೆ. ಹಾಂ ನೋಡಿರಿ ಎಷ್ಟು ಸಿಂಪಲಾಗಿ ಬಿಡಿಸ್ಬೋದು. ಎಕ್ಸ್ ಮೈನಸ್ ವೈ ಬೆಲೆ ಕೇಳ್ಯಾರಂದ್ರೆ ನಾವು ಏನು ಮಾಡೋ formula x minus y whole square ಸೂತ್ರ ಹಚ್ಚೋಣ. X minus y whole square ಅಂದರೆ a minus b whole square ಸೂತ್ರ ಥರ a square plus b square minus two a b minus two x y ಈ ಫಾರ್ಮುಲಾ. ಇಲ್ಲಿ ನಾವು x minus y whole square as it is ಬರೆಯೋಣ. X square plus y square ಅಂದ್ರೆ ಕಂಪ್ಲೀಟ್ ಹಂಡ್ರೆಡ್, ಇದು ಅಂದ್ರೆ ನೂರು, ಇದು ಇದ್ರ ಬೆಲೆ ಸಬ್ಸ್ಟಿಟ್ಯೂಟ್ ಮಾಡೋಣ. Minus two into x y ಅಂದ್ರೆ ಫಾರ್ಟಿ ಏಯ್ಟ್, ನಲವತ್ತೆಂಟು. X minus y whole square as it is ಬರೆಯೋಣ, ನೂರು as it is, minus into plus minus ನಲವತ್ತೆಂಟೇಳೆ ತೊಂಬತ್ತಾರು. ನೆಕ್ಸ್ಟ್ ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ ನೋಡ್ರಿ, ಇದು ನೂರೊಳಗೆ ತೊಂಬತ್ತಾರು ಕಳೆದ್ರೆ ನಾಲ್ಕು. ಅವ್ರು ಕೇಳಿರೋದು x minus y whole square ಬೆಲೆ ಅಲ್ಲ, x minus y whole square ಬೆಲೆ ಅಲ್ಲ, ಎಕ್ಸ್ ಮೈನಸ್ ವೈ ಬೆಲೆ ಕೇಳಿದ್ದಾರೆ. ಅಂದ್ರೆ ಇದು ನಾವು ಸ್ಕ್ವೇರ್ ತೆಗೆದ್ರೆ ಬಲಭಾಗಕ್ಕೆ ಸ್ಕ್ವೇರ್ ರೂಟ್ ಬರ್ತೈತಿ. Square root of four means x minus y is equal to plus or minus two ಬರ್ತೈತಿ. ಅಂದ್ರೆ ಟೂ, ಎಕ್ಸ್ ಮೈನಸ್ ವೈ ಬೆಲೆ ಟೂ. ಯಾವುದು? Option two, two is the right answer. ನೋಡಿ, ಇದು ಕೂಡ ರಿಪೀಟ್ ಆಗಿರುವಂಥ ಪ್ರಶ್ನೆ. ನೆಕ್ಸ್ಟ್ ಪ್ರಶ್ನೆ, ಎಂಬತ್ತನೇದು, A minus one upon A is equal to three ಆದರೆ A square plus one upon A ಸ್ಕ್ವೇರ್ದ ಬೆಲೆ. ಆ, ಇಲ್ಲಿ ಕೂಡ ನಾವು ಏನು ಮಾಡ್ಬೋದು ಅಂದ್ರೆ, A minus one upon A ಅಂದ್ರೆ ಹೋಲ್ ಸ್ಕ್ವೇರ್ ಸೂತ್ರ option A minus one upon A whole square ಅಂದರೆ ಇಲ್ಲಿ ಎ ಅಂದ್ರೆ ಎಕ್ಸ್ ಅಂತ ತಗೋರಿ, ಒನ್ ಅಪಾನ್ ಎ ಅಂದ್ರೆ Y, X minus Y whole square ಅಂದ್ರೆ ಏನು ಬರಿತೇವೆ ನಾವು? A square plus B square ಅಂದ್ರೆ one upon A square minus two A B, two into A ಅಂದ್ರೆ ಎ, ಬಿ ಅಂದ್ರೆ ಒನ್ ಅಪಾನ್ ಎ. ನೋಡಿರಿ ಎಷ್ಟು ಸರಳವಾಗಿ ಬರೆದ್ವಿ ಅಂದ್ರೆ A minus B whole square ಅಂದ್ರೆ A square plus B square minus two A B. B square ಅಂದ್ರೆ one upon A whole square ಅಂದ್ರೆ ಒಂದು ಸ್ಕ್ವೇರ್ ಅಂದ್ರೆ ಒಂದಾಗಿರ್ತೈತಿ, ಎ ಸ್ಕ್ವೇರ್ ಆಯಿತು. ಸಿಂಪ್ಲಿಫೈ ಮಾಡ್ತಾ ಹೋಗೋಣ ಇದನ್ನು. ಇಲ್ಲಿ ನಮಗೆ A minus one upon A ಬೆಲೆ ಕೊಟ್ಟಿದ್ದಾರೆ, ಜಸ್ಟ್ ಅದರ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡೋಣ. ತ್ರೀ ಆಗ್ತೈತಿ ಇದು, ತ್ರೀ ಸ್ಕ್ವೇರ್, ಇದನ್ನು ಆ್ಯಸ್ it is ಬರೆಯೋಣ, A square plus one upon A square. ಇದು A A get cancel, A A cancel ಆಯಿತು, ಮೈನಸ್ ಎರಡು ಅಂದರೆ ಎರಡು, ಮೂರು ಸ್ಕ್ವೇರ್ ಅಂದರೆ ಒಂಬತ್ತು. ಈ ಮೈನಸ್ ಎರಡು ಈ ಕಡೆ ತೊಗೊಂಬರೋಣ, ಪ್ಲಸ್ ಎರಡು ಆಯಿತು. ಈ ಕಡೆ ಏನು ನೋಡುತ್ತೆ, A square plus one upon A square. ಅಥವಾ ಬಲಭಾಗ ಪೂರ್ತಿ ಎಡಭಾಗಕ್ಕೆ, ಎಡಭಾಗ ಪೂರ್ತಿ ಬಲಭಾಗ ತೊಗೊಂಡೋದ್ರೆ ಏನು ವ್ಯತ್ಯಾಸ ಆಗೋದಿಲ್ಲ. ಒಂಬತ್ತೆರಡು ಹನ್ನೊಂದು ಅಂದರೆ A square plus one upon A square value ಎಷ್ಟಾಯಿತು, ಹನ್ನೊಂದು ಆಯಿತು. ಎಸ್, ಎಷ್ಟು option three eleven is the right answer. Yes, ನೋಡಿ ಈ ಥರ ಸರಳವಾಗಿ ನೀವು A minus B whole square, A plus B whole square ಆ ಫಾರ್ಮುಲಾಗಳನ್ನು ಸ್ವಲ್ಪ ನೆನಪು ಮಾಡಿಟ್ಕೋಬೇಕು. ಇದು ಕಾಂಪಿಟೇಟಿವ್ ಎಕ್ಸಾಮ್ ಇರೋದ್ರಿಂದ ನಿಮಗೆ ಟೆಕ್ಸ್ಟ್ ಬುಕ್ನಾಗ ಇರೋ ಮಾತ್ರ ಕೇಳಬೇಕಂತೇನಿಲ್ಲ, ಸ್ವಲ್ಪ ನಿಮ್ಮ ಮ್ಯಾಥಮೆಟಿಕ್ಸ್ ಬೇಸಿಕ್ ಕೂಡ ಇರ್ತಾರೆ. ಈ ಫಾರ್ಮುಲಾ ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟ್. ನೆಕ್ಸ್ಟ್ ಮುಂದಿನ ಪ್ರಶ್ನೆ, three A square B plus eight minus twelve B minus two A ಸ್ಕ್ವೇರ್ದ ಅಪವರ್ತನ, ಫ್ಯಾಕ್ಟರ್ಸ್ ಆಫ್ this. ಅಂದರೆ ಇಲ್ಲಿ ನಾವು ಗುಂಪು ಮಾಡಿ ಅಪವರ್ತಿಸ್ಬೋದು. ನಾನು ಯಾವ ಥರ ಬರಿತೀನಿ ಅಂದ್ರೆ ತ್ರೀ ಎ ಸ್ಕ್ವೇರ್ ಬಿ, ಇಲ್ಲಿ ಮೈನಸ್ ಟು ಎ ಸ್ಕ್ವೇರ್ ಐತಲ್ಲ ಅದನ್ನು ಪಕ್ಕಕ್ಕೆ ಬರ್ಕೋತೇನೆ ನಾನು. ಮೈನಸ್ ಟು ಎ ಸ್ಕ್ವೇರ್ ಅಂದ್ರೆ ಪದಗಳನ್ನು ಹಿಂದೆ ಮುಂದೆ ಮಾಡಿ ಬರ್ಕೊಳ್ಳೋಣ, ಏನು ವ್ಯತ್ಯಾಸ ಆಗೋದಿಲ್ಲ. ತ್ರೀ ಎ ಸ್ಕ್ವೇರ್ ಬಿ ಬಾಜುನ ನಾನು ಮೈನಸ್ ಟು ಎ ಸ್ಕ್ವೇರ್ ಬರಿತೀನಿ, ನೆಕ್ಸ್ಟ್ ಮೈನಸ್ ಹನ್ನೆರಡು ಬಿ ಪ್ಲಸ್ ಏಯ್ಟ್ ಈ ಥರ ಬರಿತೇನೆ. ಹಿಂಗೆ ಯಾಕೆ ಬರ್ಕೊಂಡೆ ಅಂದ್ರೆ ನಮ್ಗೆ ಕಾಮನ್ ತೆಗಿಯೋಕೆ ಈಸಿ ಆಗಿಲ್ಲ ಅಂತ. ಇದು ಎರಡು ಪದ, ಇವು ಎರಡು ಪದ ಕಾಮನ್ ತೆಗಿಯೋಕೆ ಅನುಕೂಲ ಆಯ್ತು. ಇಲ್ಲಿ ಏನು ಕಾಮನ್ ಐತಿ ಇಲ್ಲಿ? ಟು ಎ ಸ್ಕ್ವೇರ್ ಐತಾ ಇಲ್ಲ? ಹಾಂ, ಎಸ್, ಇಲ್ಲಿ ಎ ಎ ಸ್ಕ್ವೇರ್ ಕಾಮನ್ ಐತಿ. ಎ ಸ್ಕ್ವೇರ್ ಕಾಮನ್ ತೆಗೆದು ಇಲ್ಲಿ ಏನು ಉಳಿತು? ತ್ರೀ ಉಳಿತು, ಬಿ ಉಳಿತು, ತ್ರೀ ಬಿ ಉಳಿತು. ಮೈನಸ್ ಎ ಸ್ಕ್ವೇರ್ ಹೊರಗೆ ಬಂದ್ರೆ ಟೂ ಉಳೀತು. ಇಲ್ಲಿ ಮೈನಸ್ ಆ್ಯಸ್ it is ಮೂರನೇ ಪದ ಚಿಹ್ನೆ. ಇಲ್ಲಿ ಹನ್ನೆರಡು ಮತ್ತು ಎಂಟು ನಾಲ್ಕರ ಮಗ್ಗಿ ಒಳಗದ, ನಾಲ್ಕು ಕಾಮನ್ ತೆಗಿತಾನೆ. ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಮೂರಲೆ ಹನ್ನೆರಡು, ಬಿ ಉಳೀತು. ಮೈನಸ್ಕ್ಕೆ ಇಲ್ಲಿ ಮೈನಸ್ ಇಟ್ಟು ಗುಣಿಸಿದ್ರೆ ಪ್ಲಸ್ ಆಗುತ್ತೆ. ಮೈನಸ್ ನಾಲ್ಕು ಏಳೆ ಎಂಟು. ನೋಡಿರಿ, ಬ್ರಾಕೆಟ್ ಒಳಗೆ ಎರಡು ಸೇಮ್ ಬಂದ್ವಿ ಇಲ್ಲಿ. ತ್ರೀ ಬಿ ಮೈನಸ್ ಟು ಅಪವರ್ತನ ವಿಧಾನ ಅಂತ ಕರಿತೇವೆ, ಫ್ಯಾಕ್ಟರೈಸೇಷನ್ ಮೆಥಡ್. ಇಲ್ಲಿ ತ್ರೀ ಬಿ ಮೈನಸ್ ಟು ನಾವು ಕಾಮನ್ ತೆಗೆದ್ರೆ ಇನ್ನೊಂದು ಫ್ಯಾಕ್ಟರ್ ಏನು ಉಳಿತು? ಎ ಸ್ಕ್ವೇರ್ ಮೈನಸ್ ಫೋರ್. ಅಂದರೆ ಇವೆರಡು ಅಪವರ್ತನಗಳು. ಯಾವ್ದೈತಿ? Option three, three b minus two into a square minus four. Option three is the right answer. Yes, ಮುಂದಿನ ಪ್ರಶ್ನೆ, ಎಂಬತ್ತನೇ ಪ್ರಶ್ನೆ. ಒಂದು ಸಂಖ್ಯೆಯಿಂದ ಇಪ್ಪತ್ತನ್ನು ಕಳೆದಾಗ ಅದು ಆ ಸಂಖ್ಯೆಯ ಮೂರನೇ ಎರಡರಷ್ಟಕ್ಕೆ ಸಮವಾಗುತ್ತದೆ. ಆ ಸಂಖ್ಯೆ, when twenty is subtracted from a number, it becomes equal to two third of the original number, then the original number is. ಭಾಳ ಸಿಂಪಲ್. ಒಂದು ಸಂಖ್ಯೆ ಗೊತ್ತಿಲ್ಲ, ಎಕ್ಸ್ ಅಂತ ತಗೊಳ್ಳೋಣ ನಾವು. ದತ್ತ ಹೇಳಿಕೆ ಪ್ರಕಾರ ಇದರಿಂದ ಇಪ್ಪತ್ತು ಕಳೆದ್ರೆ ಅಂದ್ರೆ minus twenty, x minus twenty, ಇದು ಎದಕ್ಕೆ ಸಮ ಆಗತ್ತಂದ್ರೆ ಒಂದು ಸಂಖ್ಯೆಯಿಂದ ಇಪ್ಪತ್ತನ್ನು ಕಳೆದಾಗ ಇದು ಆ ಸಂಖ್ಯೆಯ ಈ ಸಂಖ್ಯೆ ಅಂದ್ರೆ ಎಕ್ಸ್ ಇದರ ಮೂರನೇ ಎರಡರಷ್ಟಕ್ಕೆ, ಅಂದ್ರೆ two by three into x ಇದಕ್ಕೆ ಸಮ ಆಗತ್ತಂತ ಹೇಳಿದ್ದಾರೆ. ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋಗ್ಬಿಡೋಣ. ಏನಾಗುತ್ತೆ ಇಲ್ಲಿ? ಮೂರು ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. Three into x three x, ಇಪ್ಪತ್ತ್ಮೂರಲೆ ಅರವತ್ತು is equal to two x. Two x ಈ ಕಡೆ ತೊಗೊಂಬರೋಣ. ಏನಾಯಿತು? ಮೈನಸ್ ಟು ಎಕ್ಸ್, ಮೈನಸ್ ಅರವತ್ತು ಬಲಗಡೆ ಹೋದ್ರೆ ಪ್ಲಸ್ ಅರವತ್ತು. ಮೂರು ಎಕ್ಸ್ ಒಳಗೆ ಎರಡು ಎಕ್ಸ್ ಕಳೆದ್ರೆ ಒಂದು ಎಕ್ಸ್, ಅರವತ್ತು. ಅಂದ್ರೆ ಆ ಸಂಖ್ಯೆ ಯಾವುದು? ಅರವತ್ತು. ಅಂದ್ರೆ ಈಗ ನಾವು ಚೆಕ್ ಮಾಡಿ ನೋಡೋಣ ಬೇಕಾದ್ರೆ. ಒಂದು ಸಂಖ್ಯೆ ಅರವತ್ತು, ಅದ್ರಾಗ ಇಪ್ಪತ್ತು ಕಳೆದ್ರೆ ಎಷ್ಟಾಕತಿ? ನಲ್ವತ್ತಾಯ್ತು. ಅಂದ್ರೆ two third of two third of original number ಅಂದ್ರೆ ಮೂಲ ಸಂಖ್ಯೆ ಮೂರನೇ ಎರಡರಷ್ಟಕ್ಕೆ ಸಮ, ಅಂದ್ರೆ ಇಪ್ಪತ್ತೇಳು ನಲವತ್ತು ಸರಿ ಅಂತ. ಹಾಗಾಗಿ ಸರಿ ಉತ್ತರ ಯಾವುದು? Option four, sixty is the right answer. Yes, ಎಂಬತ್ತ ಮೂರನೇ ಪ್ರಶ್ನೆ, ಎಂಬತ್ಮೂರನೇ ಪ್ರಶ್ನೆ ಕ್ವಶನ್ ನೋಡ್ರಿ. X minus three whole divide by x minus four is equal to three by five. ಇದನ್ನು ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಓರೆ ಗುಣಾಕಾರ ಇದರಿಂದ ಇದಕ್ಕೆ ಅಂದ್ರೆ five into x minus three is equal to three into x minus four. ಈ ಸಿಂಪ್ಲಿಫೈ ಮಾಡ್ತಾ ಹೋಗೋಣ ಇವಾಗ. ಐದು ಇಂಟು ಎಕ್ಸ್ ಐದು ಎಕ್ಸ್ ಐದು ಮೂರಲೆ ಹದಿನೈದು, three into x three x minus ಮೂರು ನಾಲ್ಕಲೆ ಹನ್ನೆರಡು. ಎಕ್ಸ್ ಎಕ್ಸ್ ಒಂದು ಕಡೆ ಮಾಡ್ಕೊಳ್ಳೋಣ, ಪ್ಲಸ್ ತ್ರೀ ಎಕ್ಸ್ ಈ ಕಡೆ ಬಂದರೆ ಮೈನಸ್ ತ್ರೀ ಎಕ್ಸ್, ಬಲಭಾಗದಲ್ಲಿ ಮೈನಸ್ ಹನ್ನೆರಡು, ಮೈನಸ್ ಹದಿನೈದು ಬಲಗಡೆ ಕಳಿಸಿದ್ರೆ ಪ್ಲಸ್ ಹದಿನೈದು, ಐದು ಎಕ್ಸ್ ಒಳಗೆ ಮೂರು ಎಕ್ಸ್ ಕಳೆದ್ರೆ ಎರಡು ಎಕ್ಸ್, ಹದಿನೈದು ಹನ್ನೆರಡು ಕಳೆದ್ರೆ ಮೂರು, ಎಕ್ಸ್ ಜೊತೆ ಎರಡು ಗುಣಿಸ್ತೈತಿ ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. X is equal to three by two. Option two is the right answer. Next ಮುಂದಿನ ಪ್ರಶ್ನೆ ಎಂಬತ್ತ ನಾಲ್ಕನೇದು. ಹಾಂ, ಇದು ಘಾತಾಂಕ ಲಾ ಆಫ್ ಇಂಡೈಸಸ್ ಅಂತ ಕರಿತೀವಿ. ಘಾತಾಂಕ ನಿಯಮಗಳ ಮೇಲಿದೆ. Two raise to p into two raise to q, ಇದು ಕೂಡ ತುಂಬ ಸಾರಿ ರಿಪೀಟ್ ಆಗೈತಿ. ಘಾತಾಂಕಗಳ ನಿಯಮದ ಮೇಲೆ ಒಂದು ಪ್ರಶ್ನೆ ನೀವು ಗ್ಯಾರಂಟಿ ನಿರೀಕ್ಷೆ ಮಾಡ್ಬೋದು. ಎಸ್, ಇದನ್ನು ನಾನು ಏನು ಮಾಡ್ತೇನೆ ಈಗ, a raise to m into a raise to n ಇದ್ರೆ ಅಕಾರ್ಡಿಂಗ್ ಟು that formula ಇದನ್ನು ನಾವು ಹೆಂಗೆ ಬರಿಬೋದು, two raise to p plus q ಅಂತ ಬರಿಬೋದು. ಅಂದ್ರೆ ಆಧಾರ ಸಂಖ್ಯೆ ಒಂದೇ ಆಗಿತ್ತು, ಅವುಗಳ ಮಧ್ಯೆ ಗುಣಾಕಾರ ಚಿಹ್ನೆ ಇದ್ರೆ ಮೇಲಿನ ಘಾತಾಂಕ ಕೂಡಿಸ್ಬೇಕು ಈ ಥರ. ಇದು ಏನಾಯಿತು, third rule, third rule of law of indices. A raise to m whole raise to n ಇದ್ರೆ a raise to m n, ಇದನ್ನ ಇದನ್ನ ಗುಣಿಸ್ಬೇಕು. P into q P Q ಆಯಿತು. ಈಗ ಆಧಾರ ಸಂಖ್ಯೆ ಒಂದೇ ಆಗಿದ್ದಾಗ ಅವುಗಳ ಘಾತಾಂಕಗಳ ಒಂದೇ ಆಗ್ತಾವೆ. ಅಂದ್ರೆ ಏನಾಯಿತು, p plus q is equal to p q ಆಯ್ತು. ಇದು ಪಿ ಕ್ಯೂ ಅನ್ನೋ ಎರಡು ನಂಬರ್, ಎರಡು ಕೂಡಿಸಿದ್ರು ಸೇಮ್ ಬರಬೇಕು, ಎರಡು ಗುಣಿಸಿದ್ರೆ ಸೇಮ್ ಬರಬೇಕು. ಒಂದೇ ಒಂದು ಸಾಧ್ಯತೆ ಎರಡಿದ್ದಾಗ ಪಿ ಎರಡು ಆಗ್ಬೇಕು, ಕ್ಯೂನು ಎರಡು ಆಗ್ಬೇಕು. ಅಂದ್ರೆ ಟೂ ಪ್ಲಸ್ ಟೂನು ಫೋರ್ ಬರ್ತೈತಿ, ಟೂ ಇಂಟು ಟೂನು ಫೋರ್ ಬರ್ತೈತಿ. ಹಾಗಾಗಿ ಪಿ ಮತ್ತು ಕ್ಯೂ ಬೆಲೆಗಳು ಎಷ್ಟಾಗ್ತವೆ? ಇಲ್ಲ ಟ್ರಯಲ್ ಆ್ಯಂಡ್ ಎರರ್ ಮೆಥಡಲ್ಲೇ ನೋಡು. ಮೂರು ಮೂರು ತೊಗೊಂಡು ನೋಡ್ರಿ, ಮೂರು ಮೂರು ಆರು, ಮೂರು ಮೂರು ಮೂರಲೆ ಒಂಬತ್ತು ಆಕತಿ, ಇದು ಹೊಂದಂಗಿಲ್ಲ. ನಾಲ್ಕು ಎರಡು ತೊಗೊಂಡ್ರೆ ನಾಲ್ಕು ಎರಡು ಆರು, ನಾಲ್ಕು ಎರಡು ಎಂಟು ಆಕತಿ, ಇದು ಹೊಂದಂಗಿಲ್ಲ. ಎರಡು ಒಂದು ತೊಗೊಂಡ್ರೆ ಎರಡು ಒಂದು ಮೂರು, ಎರಡು ಒಂದೇ ಎರಡು ಆಕತಿ, ಇದು ಒಂದೇ ಹೊಂದದ. Option three correct. Next, yes, ಮುಂದಿನ ಪ್ರಶ್ನೆ ಎಂಬತ್ತೈದನೇ ಪ್ರಶ್ನೆ. Four into two raise to x is equal to sixteen raise to two x minus three ಆದರೆ ಎಕ್ಸ್ನ ಬೆಲೆ. ಆ, ಇದು ಕೂಡ same, four into two raise to x is equal to sixteen raise to two x minus three. ಇದನ್ನು ನಾಲ್ಕನ್ನು ಏನು ಮಾಡ್ತಾನೆ, ಟೂ ಸ್ಕ್ವೇರ್ ಅಂತ ಬರಿತೀನಿ, into two raise to x. ಹದಿನಾರನ್ನು ಏನು ಬರಿತೀನಿ, ಟೂ ರೇಸ್ ಟು ಫೋರ್ ಅಂತ ಬರಿತೀನಿ. ಘಾತಾಂಕ ರೂಪದಾಗ ಬರೆಯೋದ್ರೆ ಅಂದರೆ ಎರಡನ್ನು ನಾಲ್ಕು ಸಾರಿ ಇಟ್ಕೊಂಡಿಸಿದ್ರೆ ಹದಿನಾರು ಆಗ್ತೈತಿ. Raise to two x minus three. Yes, ಇದು according to first rule of law of indices, ಘಾತಾಂಕದ ಮೊದಲನೇ ನಿಯಮದ ಪ್ರಕಾರ ಆಧಾರ ಸಂಖ್ಯೆ a raise to m into a raise to n ಇದ್ರೆ a raise to m plus n, two plus x ಬರೋ ಬದಲು ಎಕ್ಸ್ ಪ್ಲಸ್ ಟು ಅಂತ ಬರಿತೀನಿ. ಟೂ ಪ್ಲಸ್ ಎಕ್ಸ್ ಆಕೈತೆ ಅಥವಾ ಎಕ್ಸ್ ಪ್ಲಸ್ ಟು. ಇದು ಎ ರೇಸ್ ಟು ಘಾತಾಂಕ ನಿಯಮ ಮೂರರ ಪ್ರಕಾರ a raise to m whole raise to n ಇದ್ರೆ a raise to m n ಅಂದ್ರೆ ಇದನ್ನ ಇದನ್ನ ಗುಣಿಸ್ಬೇಕು. Two raise to four into two x minus three ಗುಣಿಸೋ ರೂಪದಾಗ ಇಟ್ಟಿದ್ದೀವಿ, ಇನ್ನು ಗುಣಿಸಿಲ್ಲ. ಇವಾಗ ಆಧಾರ ಸಂಖ್ಯೆ ಒಂದೇ ಆಯ್ತು, ಮೇಲಿನ ಘಾತಾಂಕ ಸೇಮ್ ಇರ್ತಾವೆ. ಅಂದ್ರೆ four into two x minus ತ್ರೀಗೆ ಇದು ಎಕ್ಸ್ ಪ್ಲಸ್ ಟು ಸಮ ಇರ್ತೈತಿ. ಯಾಕಂದ್ರೆ ಆಧಾರ ಸಂಖ್ಯೆ ಒಂದೇ ಅಂದ್ರೆ ಘಾತಾಂಕ ಕೂಡ ಸೇಮ್ ಆಗ್ತಾವೆ. ಇದನ್ನು ಗುಣಿಸ್ತಾ ನಾಲ್ಕೇಳು ಎಂಟು ಎಕ್ಸ್ ಮೈನಸ್ ನಾಲ್ಕು ಮೂರಲೆ ಹನ್ನೆರಡು ಎಕ್ಸ್ ಪ್ಲಸ್ ಎರಡು. ಈ ಎಕ್ಸ್ ಈ ಕಡೆ ತೊಗೊಂಬರೋಣ, ಏಟ್ ಎಕ್ಸ್ ಪ್ಲಸ್ ಎಕ್ಸ್ ಈ ಕಡೆ ಅಂದ್ರೆ ಮೈನಸ್ ಎಕ್ಸ್. ಬಲಭಾಗ ಎರಡು ಐತಿ, ಮೈನಸ್ ಹನ್ನೆರಡು ಬಲಗಡೆ ಕಳಿಸಿದ್ರೆ ಪ್ಲಸ್ ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು, ಎಂಟರ ಎಂಟು ಎಕ್ಸ್ ಒಳಗೆ ಒಂದು ಎಕ್ಸ್ ಕಳೆದ್ರೆ ಏಳು ಎಕ್ಸ್. ಎಕ್ಸ್ ಜೊತೆ ಏಳು ಗುಣಿಸ್ತೈತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತೈತಿ. ಹದಿನಾಲ್ಕಪ್ಪ ಏಳು ಅಂದ್ರೆ ಏಳು ಅಂದ್ರೆ ಏಳು ಏಳೆ, ಎಕ್ಸ್ ಬೆಲೆ ಎರಡು. ಎಸ್, ಎಕ್ಸ್ ಬೆಲೆ ಎರಡು ಬರ್ತೈತಿ. ಯಾವ್ದು ಸರಿ ಉತ್ತರ? ಆಪ್ಷನ್ ಒನ್ ಟೂ ಸರಿ ಉತ್ತರ. ಎಸ್, ಮುಂದಿನ ಪ್ರಶ್ನೆ. ಇಲ್ಲಿ ಒಂದು ಡಯಾಗ್ರಾಮ್ ಕೊಟ್ಟಿದ್ದಾರೆ. ಕೊಟ್ಟಿರೋ ಚಿತ್ರದಲ್ಲಿ D D O E forty degree, X plus Y ಕೂಡಿಸಿದ್ರೆ ninety degree ಅಂತ ಎ ಒ ಸಿ ಬೆಲೆ ಕೇಳಿದ್ದಾರೆ. ಎ ಒ ಸಿ ಅಂದ್ರೆ ಯಾವುದು? ಎ ಒ ಸಿ ಇವು ಎರಡು ಕೂಡಿಸಿ ಎಷ್ಟಾಗುತ್ತೆ? ಈಗ ಸಿಂಪಲ್ ಲಾಜಿಕ್ ಏನಂದ್ರೆ ನಮಗೆ ಒಂದು ರೂಲ್ ಏನು ಗೊತ್ತೈತಿ, ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿದಾಗ ಉಂಟಾಗುವ ಶೃಂಗಾಮುಖ ಕೋನಗಳು ಸಮ ಇರ್ತಾವೆ. ಅಂದ್ರೆ ಈ ರೇಖೆ ಈ ರೇಖೆ ಛೇದಿಸಿದವು ಶೃಂಗಾಮುಖ ಕೋನ, ಇದು ನಲವತ್ತಾರ ಇದು ನಲವತ್ತಾಗ್ತೈತಿ, ಇವೆರಡು ಸಮ ಆದವು. ನೆಕ್ಸ್ಟ್ ಇವು ಎರಡು ಸೇರಿ x plus y is equal to ninety degree ಅಂತ ಹೇಳಿದ್ದಾರೆ. ಇದು ಇದು ಸೇರಿ ನೈಂಟಿ ಅಂದ್ರೆ ಇವು ಮೂರು ಸೇರಿ ಎಷ್ಟಾಗಬೇಕು? ಒನ್ ಏಯ್ಟಿ ಆಗ್ಬೇಕು. ಯಾಕಂದ್ರೆ ಒಂದು ಸರಳ ರೇಖೆ ಮೇಲೆ ಎಷ್ಟಾ ಕೋನ ಇದ್ರು ಅಷ್ಟು ಸೇರಿ ಎಷ್ಟಾಗಬೇಕು? ಒನ್ ಏಯ್ಟಿ ಡಿಗ್ರಿ ಆಗ್ಬೇಕು. ಇವು ಎರಡು ಸೇರಿ ನೈಂಟಿ ಆದ್ರೆ ಇದು ಒಂದು ನೈಂಟಿ ಆಗುತ್ತೆ. ಯಾಕೆ ನೈಂಟಿ ಆಗುತ್ತೆ ಅಂದ್ರೆ ಮೂರು ಸೇರಿ ನೂರ ಎಂಬತ್ತಾಗಬೇಕು. ಹಾಗಾಗಿ ಇದು ನೈಂಟಿ ಆಯಿತು. ಅವ್ರು ಕೇಳಿರೋದೇನು ಈ ಪ್ರಶ್ನೆ?
ಎ ಒ ಸಿ ಇದು ಅಂತ ಆಲ್ರೆಡಿ ನಲವತ್ತಂತ ಗೊತ್ತಾಗೈತೆ. ಇದು ಎ ಒ ಸಿ ಒಳಗೆ ಕೋನ್ ಎ ಒ ಬಿ ಮತ್ತು ಕೋನ್ ಬಿ ಒ ಸಿ ಇವು ಎರಡು ಸೇರಿಸ್ಬೇಕು. ನಲವತ್ತು ಪ್ಲಸ್ ತೊಂಬತ್ತು ಸೇರಿಸಿದ್ರೆ ನೂರ ಮೂವತ್ತು ಡಿಗ್ರಿ ಆಗ್ತದೆ. Option four correct. Next ಪ್ರಶ್ನೆ, ಮುಂದಿನ ಪ್ರಶ್ನೆ. ಎಸ್, ಇಲ್ಲಿ A B parallel to C D, C D parallel to A ಬಿಗೆ ಸಿ ಡಿನ, ಎ ಬಿಗೆ ಸಿ ಡಿ, ಹಾಂ ಎ ಬಿಗೆ ಸಿ ಡಿ ಸಮಾಂತರ ಮತ್ತು ಸಿ ಡಿಗೆ ಇ ಎಫ್ ಸಮಾಂತರ ಐತಿ, ಸಿ ಬಿಗೆ ಸಿ ಬಿಗೆ ಡಿ ಇ ಸಮಾಂತರ ಐತಿ. ಆದರೆ ಎಕ್ಸ್ ವೈ ಝೆಡ್ ಬೆಲೆ ಕಂಡುಹಿಡೀರಿ. ಹಾಂ ನೋಡಿ, ಇದು ಎರಡು ಸಮಾಂತರ ರೇಖೆಯು ಎರಡು ಸಮಾಂತರ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗೋ ಪರ್ಯಾಯ ಕೋನ ಸಮ ಇರ್ತದೆ. ಇದು ನೂರಾದ್ರೆ ಇದು ನೂರು ಆಗ್ತೈತಿ. ವಾಯ್ ಬೆಲೆ ಈಸಿಯಾಗಿ ಗೊತ್ತಾಗ್ತದೆ ನಮ್ಗೆ ಹಂಡ್ರೆಡ್ ಡಿಗ್ರಿ ಅಂತೇಳಿ. ನೆಕ್ಸ್ಟ್ ಇವಾಗ ಎ ಬಿ ಮತ್ತು ಸಿ ಡಿ ಸಮಾಂತರ ರೇಖೆಗಳು, ಎರಡು ಸಮಾಂತರ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗುವ ಪರ್ಯಾಯ ಕೋನ ಸಮ ಇರ್ತಾವೆ. ಅಂದರೆ ಜೆಡ್ ಎಷ್ಟು ಇರ್ತೈತಿ ಇದು ಪೂರ್ತಿ ಅಷ್ಟ ಆಗ್ತೈತಿ. ಆಮೇಲೆ ಇವು ಎರಡು ರೇಖೆ ಸಮಾಂತರ ಅದಾವ ಅಂದ್ರೆ ಇಲ್ಲಿ ಕೋನ್ ಸಿ ಪ್ಲಸ್ ಕೋನ್ ಡಿ ಎರಡು ಸೇರಿ ಎಷ್ಟು ಆಗ್ಬೇಕಂದ್ರೆ ಎಕ್ಸಾಕ್ಟ್ಲಿ ಒನ್ ಏಯ್ಟಿ ಡಿಗ್ರಿ ಆಕ್ಕವು. ಎರಡು ರೇಖೆಗಳ ಸಮಾಂತರ ಅದಾವ ಅಂದ್ರೆ ಆ ಎರಡೂ ರೇಖೆಗಳ ನಡುವಿನ ಒಳಕೋನಗಳ ಮೊತ್ತ ಎಕ್ಸಾಕ್ಟ್ಲಿ ಎರಡು ಲಂಬ ಕೋನಗಳ ಮೊತ್ತಕ್ಕೆ ಸಮ ಇರ್ತಾವೆ, ಅಂದ್ರೆ ಒನ್ ಏಯ್ಟಿ ಡಿಗ್ರಿ ಆಕತಿ. ಎರಡು ಸರಳ ರೇಖೆಗಳ ಸಮಾಂತರ ಅದಾವು, ಆ ಛೇದಕದ ಒಂದೇ ಪಾರ್ಶ್ವದಲ್ಲಿರುವ ಎರಡು ಒಳಕೋನಗಳ ಮೊತ್ತ ಎಕ್ಸಾಕ್ಟ್ಲಿ ಒನ್ ಏಯ್ಟಿ ಡಿಗ್ರಿ ಅಥವಾ ಎರಡು ಲಂಬಕೋನಗಳ ಮೊತ್ತಕ್ಕೆ ಸಮ ಆಗ್ತೈತಿ. ಅಂದ್ರೆ ಇದು ವಾಯ್ ಹಂಡ್ರೆಡ್ ಐತಿ, ಇದು ಡಿ ಅಂದ್ರೆ ಏನಿದೆ ವೈ ಹಂಡ್ರೆಡ್ ಡಿಗ್ರಿ, ಸಿ ಅಂದ್ರೆ ಅರವತ್ತು ಪ್ಲಸ್ ಎಕ್ಸ್ ಇದೆ, ಅರವತ್ತು ಪ್ಲಸ್ ಎಕ್ಸ್, ಅರವತ್ತು ಪ್ಲಸ್ ನೂರು ನೂರ ಅರವತ್ತಾಯ್ತಿದೆ is equal to one eighty. ನೂರ ಅರವತ್ತು ಬಲಗಡೆ ಕಳಿಸೋಣ, ಏನಾಯ್ತು ಮೈನಸ್ ಒನ್ ಸಿಕ್ಸ್ಟಿ ಆಯ್ತು. ನೂರ ಎಂಬತ್ತರ ನೂರ ಅರವತ್ತು ಕಳೆದ್ರೆ ಇಪ್ಪತ್ತು degree, X is equal to twenty degree. ಹಾಗಾಗಿ ಎಕ್ಸ್ ಬೆಲೆ ಇಪ್ಪತ್ತು. ಇವಾಗ ಜೆಡ್ ಅಂದ್ರೆ ಏನಿದೆ, ಜೆಡ್ ಇದು ಅಲ್ಟರ್ನೇಟಿವ್ ಆ್ಯಂಗಲ್, ಇದು ಇದು ಎರಡು ಸಮಾಂತರ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗೋ ಪರ್ಯಾಯ ಕೋನ ಸಮ ಆಗ್ತಾವೆ. ಇದು ಕಂಪ್ಲೀಟ್ ಇದು ಅಷ್ಟು ಇರ್ತೈತಿ. ಅಂದ್ರೆ ಇದು ಅರವತ್ತು, ಇದು ಇಪ್ಪತ್ತು, ಎಂಬತ್ತು, ಎಂಬತ್ತಕ್ಕೆ ಈ ಜೆಡ್ ಕೋನ ಸಮ ಇರ್ತೈತಿ. ಹಾಗಾಗಿ ಅದು Z is equal to eighty ಆಗುತ್ತೆ. ಹಾಗಾಗಿ ಯಾವ್ದು ಆಪ್ಷನ್ ಸರಿ? ಎಕ್ಸ್ ವೈ ಝೆಡ್, ಎಕ್ಸ್ ಇಪ್ಪತ್ತು ಡಿಗ್ರಿ, ವೈ ನೂರು ಡಿಗ್ರಿ, ಜೆಡ್ ಎಂಬತ್ತು ಡಿಗ್ರಿ. Option one correct.
ಮುಂದಿನ ಪ್ರಶ್ನೆ ಎಂಬತ್ತೆಂಟನೇ ಪ್ರಶ್ನೆ, ಕ್ವಶನ್ ನಂಬರ್ ಏಯ್ಟಿ ಏಯ್ಟ್. ಇಲ್ಲಿ ಕೂಡ ದತ್ತ ತ್ರಿಭುಜದಲ್ಲಿ ಎಕ್ಸ್ ಮತ್ತು ವಾಯ್ ಕೋನಗಳ ಅಳತೆಗಳ ಕ್ರಮವಾಗಿ. ಇಲ್ಲಿ ಯಾವುದೇ ಒಂದು ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತೈತಿ. ಇದು ನಲವತ್ತು, ಇದು ಎಪ್ಪತ್ತಾದ್ರೆ ಇದೆಷ್ಟಾಗ್ತದೆ? ಎಪ್ಪತ್ತು, ನಲವತ್ತು, ನೂರ ಹತ್ತು, ಇದು ಎಪ್ಪತ್ತು ಆಕತಿ, ಎಪ್ಪತ್ತು ಡಿಗ್ರಿ. ನೆಕ್ಸ್ಟ್ ಇಲ್ಲಿ ಹಾಂ ಇದೇ ಎಕ್ಸ್. ಹಾಂ, ಇದನ್ನು ಕೇಳಿದಾರೆ ಅವರು. ಹಾಂ, ಇದು ಎಪ್ಪತ್ತಾದ್ರೆ ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತೈತಿ. ಇದು ಎಪ್ಪತ್ತಾದ್ರೆ ನೂರ ಹತ್ತು ಆಗ್ತೈತಿ. ಅದು ಎರಡು ಸೇರಿ ನೂರ ಎಂಬತ್ತು ಆಗ್ಬೇಕಲ್ಲ. ಎಸ್, ಇದು ವಾಯ್ ಕಂಡುಹಿಡಿಬೇಕಾದ್ರೆ ಇದು ಒಂದು ತ್ರಿಭುಜ ಆಯ್ತು ನೋಡಿ ಇಲ್ಲಿ. ಇದು ಒಂದು ತ್ರಿಭುಜ ಅಂದ್ರೆ ತ್ರಿಭುಜದ ಮೂರು ಒಳಕೋನ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತೈತಿ. ಹಾಗಾಗಿ ಇದು ಎರಡು ಸೇರಿ ನೂರ ಹತ್ತು, ನೂರ ಅರವತ್ತು, ನೂರ ಹತ್ತು, ನೂರ ಅರವತ್ತು, ನೂರ ಎಪ್ಪತ್ತಾಗ್ತೈತಿ. ತ್ರಿಭುಜದ ಮೂರು ಒಳಕೋನ ಮೊತ್ತ ನೂರ ಎಂಬತ್ತು. ನೆಕ್ಸ್ಟ್ ಅದರೊಳಗೆ ನೂರ ಎಪ್ಪತ್ತು ಕಳೆದು ಬಿಟ್ರೆ ಹತ್ತು ಡಿಗ್ರಿ ಉಳಿತೈತಿ. ಇದು ಹತ್ತು ಡಿಗ್ರಿ ವಾಯ್, ವಾಯ್ ಹತ್ತು ಡಿಗ್ರಿ. ಇದು ಎಕ್ಸ್ ಕೇಳಿದಾರಲ್ಲ, ಸರಿ. ಎಕ್ಸ್ ಅಂದ್ರೆ ನೋಡ್ರಿ, ಇದು ಇದು ಎಪ್ಪತ್ತು ಡಿಗ್ರಿ ಆಗೈತೆ ಇದು. ನೆಕ್ಸ್ಟ್ ಈಗ ಒಂದು ಸರಳ ರೇಖೆ ಮೇಲೆ ಒಂದು ಕಿರಣ ನಿಂತಾಗ ಉಂಟಾಗುವ ಪಾರ್ಶ್ವಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಇರ್ತೈತಿ. ಇದು ಎಪ್ಪತ್ತಾದ್ರೆ ಇದು ನೂರ ಹತ್ತು ಆಗ್ಬೇಕು. ಹಾಗಾಗಿ ಇದು ನೂರ ಹತ್ತು, ಎಕ್ಸ್ ಬೆಲೆ ನೂರ ಹತ್ತು, ವಾಯ್ ಬೆಲೆ ಹತ್ತು. Option one correct. S, ಎಂಬತ್ತೊಂಬತ್ತನೇ ಪ್ರಶ್ನೆ, question number eighty nine. S, ಇಲ್ಲಿ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಸಿ ಡಿಗಳ ಸರ್ವಸಮ ಇದಾವಂತ, ಎರಡು ಕಾಂಗ್ರುಯೆಂಟ್ ಇದಾವೆ. ಇಲ್ಲಿ ಪ್ರಶ್ನೆ ಏನಂದ್ರೆ ಡಿ ಎ ಸಿ ಅನುರೂಪ ಕೋನ, ಕೋನ ಡಿ ಎ ಸಿ ಇದರ ಅನುರೂಪ ಕೋನ ಯಾವುದಂತ ಕೇಳಿದಾರೆ. ನೋಡಿ, ಇದಕ್ಕಿದೆ ಸರ್ವಸಮ ಐತಿ ಅಂದ್ರೆ ಇದನ್ನು ತೊಗೊಂಡೋಗಿ ಇದ್ರ ಮ್ಯಾಗ ಇಟ್ಟರೆ ಐಕ್ಯ ಆಗ್ತೈತೆ. ಅದು ಹೆಂಗೆ ಇಡೋದು ಇದನ್ನು? ಯಾವ ಬಾಹು ಎದಕ್ಕೆ ಸಮ ಐತೆ ನೋಡಿ, ಈ ಬಾಹು ಹೋಗಿ ಇದ್ರ ಮ್ಯಾಗ ಕೊಡ್ಬೇಕು, ಇದು ಇದ್ರ ಮ್ಯಾಗ ಕೊಡ್ಬೇಕು. ಹಂಗೆ ಇಟ್ಟಾಗ ಪರಸ್ಪರ ಸಮವಾಗಿರೋ ಬಾಹುಗಳು ಐಕ್ಯ ಆಗುವಂಗೆ ಇಟ್ಟಾಗ ಈ ಕೋನ ಇದ್ರ ಮ್ಯಾಗ ಕೊಡ್ತೈತಿ, ಈ ಕೋನ. ಹಾಗಾಗಿ ಕೋನ D A C, D A C ಅನುರೂಪ ಕೋನ A C B, option two A C B ಸರಿಯಾದ ಉತ್ತರ. ನೆಕ್ಸ್ಟ್ ತೊಂಬತ್ತನೇ ಪ್ರಶ್ನೆ, ಕೊನೆಯ ಪ್ರಶ್ನೆ. ಒಂದು ಚತುರ್ಭುಜದಲ್ಲಿ ಎರಡು ಪಾರ್ಶ್ವಕೋನಗಳು ಲಂಬಕೋನಗಳಾಗಿವೆ. ಆ ಚತುರ್ಭುಜ ಒಂದು ಪತಂಗ, ವಜ್ರಾಕೃತಿ, ತ್ರಾಪಿಜ್ಯ, ಸಮಾಂತರ ಚತುರ್ಭುಜ. ಸರಿ ಉತ್ತರ ಯಾವುದಂದ್ರೆ ತ್ರಾಪಿಜ್ಯ ಆಗ್ತೈತಿ. ಒಟ್ಟಾರೆ ಒಂದು ಹತ್ತರಿಂದ ಹನ್ನೆರಡು ಪ್ರಶ್ನೆ ಬಿಡಿಸಿದ್ವಿ. ತುಂಬ ಸರಳ ಇರ್ತಾವೆ ಪ್ರಶ್ನೆ, ಅಂದ್ರೆ ಜಾಸ್ತಿ ನಾವು ರಿಪೀಟ್ ಆಗಿರುವಂಥ ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಇಲ್ಲಿ ಒಂದು ಪ್ರಶ್ನೆ ಐತಿ, ಇದನ್ನು ಕೂಡ ನೀವು ನೋಡ್ಬೋದು. ಇದು ಜಾಸ್ತಿ ರಿಪೀಟ್ ಆಗಿದ್ದು ಯಾವುದಂದ್ರೆ ಎಪ್ಪತ್ನಾಲ್ಕನೇ ಪ್ರಶ್ನೆ. ಇದೊಂದು ಗಮನಿಸಿದ್ದಿಲ್ಲ ನಾನು. ಎಪ್ಪತ್ನಾಲ್ಕನೇ ಪ್ರಶ್ನೆ ಒಂದು ನೋಡಿ.
ಸೆವೆಂಟಿ ಫೋರ್ ಏನಾಯ್ತದ? Three square plus four square plus twelve square is equal to x square. ಇಲ್ಲಿ ಎಕ್ಸ್ ಸ್ಕ್ವೇರ್ನ ಎಕ್ಸ್ನ ಬೆಲೆ ಕೇಳಿದ್ದಾರೆ. ಎಕ್ಸ್ನ ಬೆಲೆ ಇಲ್ಲಿ ನಾನು ಮೂರು ಸ್ಕ್ವೇರ್ ಅಂದ್ರೆ ಒಂಬತ್ತು, ನಾಲ್ಕು ಸ್ಕ್ವೇರ್ ಅಂದ್ರೆ ಹದಿನಾರು, ಹನ್ನೆರಡು ಸ್ಕ್ವೇರ್ ಅಂದ್ರೆ ಒಂದೂರ ನಲ್ವತ್ನಾಲ್ಕು is equal to x square. ಎಲ್ಲ ಕೂಡಿಸ್ತಾನಿದೆ. ನೂರ ನಲವತ್ನಾಲ್ಕಕ್ಕೆ ಆರು ಕೂಡಿಸಿ ನೂರ ಐವತ್ತು, ನೂರ ಅರವತ್ತು, ನೂರ ಅರವತ್ತೊಂಬತ್ತು ಆಯಿತು is equal to x square. ಎಡಭಾಗ ಪೂರ್ತಿ ಬಲಭಾಗಕ್ಕೆ, ಬಲಭಾಗ ಪೂರ್ತಿ ಎಡಭಾಗ ತೊಗೊಂಡು ಏನು ವ್ಯತ್ಯಾಸ ಆಗೋದಿಲ್ಲ. ಈ ಸ್ಕ್ವೇರ್ ತೆಗೆದ್ರೆ ಬಲಭಾಗ ಸ್ಕ್ವೇರ್ ರೂಟ್ ಬಂತು one sixty nine. Square root of one sixty nine ಅಂದರೆ ನೂರ ಅರವತ್ತೊಂಬತ್ತರ ವರ್ಗಮೂಲ ಹದಿಮೂರು, ಎಕ್ಸ್ ಬೆಲೆ ಹದಿಮೂರು. ಇದು ಕೂಡ ಜಾಸ್ತಿ ರಿಪೀಟ್ ಆಗಿರೋಂಥ ಪ್ರಶ್ನೆ. ಆಪ್ಷನ್ ಟೂ ಹದಿಮೂರು ಸರಿಯಾದ ಉತ್ತರ. ಹಾಂ, ಇಲ್ಲಿ ಕೊಟ್ಟಿರುವ ಇಲ್ಲೊಂದು ಪ್ರಶ್ನೆ ಕಾಣ್ತಾ ಇಲ್ಲ. ಹಾಂ, ಕೊಟ್ಟಿರೋ ಸಂಖ್ಯೆಗಳಲ್ಲಿ ಪರಿಪೂರ್ಣ ವರ್ಗ ಸಂಖ್ಯೆ ಯಾವುದಂತ ಕೇಳಿದ್ದಾರೆ. ಪರಿಪೂರ್ಣ ವರ್ಗ ಸಂಖ್ಯೆ ಈಸಿಯಾಗಿ ಹೆಂಗೆ ನೀವು ಲಾಜಿಕಲಿ ಕಂಡುಹಿಡಿಬೋದಂದ್ರೆ, ಪರಿಪೂರ್ಣ ವರ್ಗ ಸಂಖ್ಯೆಯಲ್ಲಿ ನಂಬರ್ ಆಫ್ ಜೀರೋಸ್ ಆಡ್ ಇರಂಗಿಲ್ಲ, ಈವನ್ ನಂಬರ್ಸ್ ಇರ್ತವೆ. ಇಲ್ಲಿ ಮೂರ ಜೀರೋ ಅದ ಅಂದ್ರೆ ಇದು ವರ್ಗ ಸಂಖ್ಯೆ ಆಗೋದಿಲ್ಲ. ಆಮೇಲೆ ಇದು ಯಾಕೆ ವರ್ಗ ಸಂಖ್ಯೆ ಆಗೋದಿಲ್ಲ? ಯಾವುದೇ ಒಂದು ವರ್ಗ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಎರಡು, ಮೂರು, ಏಳು, ಎಂಟು ಇರೋದಿಲ್ಲ, ಇದು ಕೂಡ ಆಗೋದಿಲ್ಲ. ವರ್ಗ ಸಂಖ್ಯೆ ಬಿಡಿ ಸ್ಥಾನದಲ್ಲಿ ಎಂಟು ಕೂಡ ಇರೋದಿಲ್ಲ. ಹಾಗಾಗಿ ನೇರವಾಗಿ ಇವು ಮೂರು ಅಲ್ಲ ಅಂದಮೇಲೆ ಇದಾಗಿರ್ತೈತಿ. ಹಿಂಗೆ ಲಾಜಿಕಲಿ ಥಿಂಕ್ ಮಾಡಿ ಕೂಡ ನೀವು ಉತ್ತರ ಕಂಡುಹಿಡಿಬೋದು. ಎಸ್, ರಾಜ್ಯ ಮಟ್ಟದ ಎನ್ ಎಸ್ ಪರೀಕ್ಷೆ ಪೇಪರ್ ಟು ಸ್ಯಾಟ್ ಗಣಿತ ಏನೈತಲ್ಲ, ಅತಿ ಹೆಚ್ಚು ರಿಪೀಟ್ ಆದಂಥ ಪ್ರಶ್ನೆಗಳನ್ನು ಮಾತ್ರ ಆಯ್ದುಕೊಂಡು ನಾವೊಂದು ಹನ್ನೆರಡು, ಹದಿಮೂರು ಅಥವಾ ಹದಿನೈದು ಪ್ರಶ್ನೆ ಬಿಡಿಸಿದ್ದೀವಿ. ಬಹುತೇಕ ನಿಮ್ಗೆ ಹೆಲ್ಪ್ ಆಗಿರ್ಬೋದು ಅಂತ ಅನ್ಕೋತಾನೆ. ಇದನ್ನು ಗಮನದಲ್ಲಿಟ್ಕೊಂಡು ಇನ್ನೊಂದು ಎರಡು ಮೂರು ತಾಸು ಚೆನ್ನಾಗಿ ಸ್ಟಡಿ ಮಾಡಿರಿ, ಬೇಗ ಮಲ್ಕೊಂಡು ಬೇಗ ಏಳ್ರಿ, ಬೆಳಗ್ಗೆ ಎದ್ದು ಬೇಕಾದ್ರೆ ಚೆನ್ನಾಗಿ ಪ್ರಿಪ್ರೇಷನ್ ಮಾಡಂತ್ರಿ. ನಾಳೆ ಬೆಳಗ್ಗೆ ಆರೂವರೆಗೆ ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ನಿಮಗೆ ಮೋಟಿವೇಶ್ನಲ್ ಆಗಿ ಏನು ಮಾತಾಡೋಕ್ಕೆ ಸಾಧ್ಯ ಐತಿ, ನಿಮ್ಮ ಮೂರು ತಿಂಗಳ ಪರಿಶ್ರಮದ ಬಗ್ಗೆ ಒಂದು ಸ್ವಲ್ಪ ಪಾಸಿಟಿವ್ ಆಗಿ ನಿಮ್ಮ ಮೈಂಡನ್ನು ಪಾಸಿಟಿವ್ ಮಾಡೋ ಉದ್ದೇಶಕ್ಕೆ ಒಂದು ಐದು ನಿಮಿಷ ಮಾತಾಡೋಣ. ಆಸಕ್ತರು ಜಾಯಿನ್ ಆಗ್ರಿ, ಏನು ಫೋರ್ಸ್ ಇಲ್ಲ. ಇಲ್ಲ ಬೆಳಗ್ಗೆ ಅದು ಓದ್ಕೊಳ್ಳೋದೈತೆ ಅಂದರೆ ಏನು ತೊಂದರೆ ಇಲ್ಲ, ಒತ್ತಾಯ ಏನಿಲ್ಲ. ಆಸಕ್ತರು ಜಾಯಿನ್ ಆಗ್ಬೋದು. ಆ್ಯಸ್ ಯೂಸ್ವಲ್ ಆರೂವರೆಗೆ ನಾಳೆ ಕೊನೆಯ ಲೈವ್ ಕ್ಲಾಸ್ ಆಗಿರ್ತೈತಿ. ಮತ್ತು ಪರೀಕ್ಷೆ ಮುಗಿದಾದ್ಮೇಲೆ ಲೈವ್ ಕ್ಲಾಸ್ ಇರೋದಿಲ್ಲ. ಬೇರೆ ಗಣಿತಕ್ಕೆ ಸಂಬಂಧಪಟ್ಟಂಥ ಏನಾದ್ರು ಪ್ರಶ್ನೆಗಳಿದ್ರೆ ನಿಮ್ಮ ಏಡ್ತ್ ವಾರ್ಷಿಕ ಪರೀಕ್ಷೆ ಸಂಬಂಧಪಟ್ಟಂಥ ಕ್ಲಾಸನ್ನು ಮಾಡ್ತೇವೆ. ಸದ್ಯಕ್ಕೆ ನಿಮಗೆ ಇನ್ನೊಂದು ಎರಡು ತಾಸು ದೀಡ್ ತಾಸು ಯಾವ ನಿಮಗೆ ಡಿಫಿಕಲ್ಟ್ ಇದಾವೆ ಅದ್ರ ಕಡೆ ಗಮನ ಹರಿಸಿ ಆ ಟಾಪಿಕನ್ನು ಚೆನ್ನಾಗಿ ಕವರ್ ಮಾಡಿರಿ. ರಾತ್ರಿಯಲ್ಲಿ ನಿದ್ದೆಗೆಡಬೇಡ್ರಿ. ಇವತ್ತು ರಾತ್ರಿ ನೀವು ಚೆನ್ನಾಗಿ ನಿದ್ದೆ ಮಾಡಿದಷ್ಟು ನಾಳೆ ಬೆಳಗ್ಗೆ ನಿಮಗೆ ಹೆಲ್ತ್ ಮನಸ್ಥಿತಿ ಪಾಸಿಟಿವ್ ಆಗಿದ್ರೆ ಎಲ್ಲ ಒಳ್ಳೇದಾಗ್ತೈತಿ. ಇದಷ್ಟನ್ನ ಗಮನದಲ್ಲಿ ಇಟ್ಕೊಂಡು ಇನ್ನೊಂದು ತಾಸು ದೀಡ್ ತಾಸು ಸ್ಟಡಿ ಮಾಡಿ ಬೇಗ ಮಲ್ಕೋರಿ ಅಂತ ಹೇಳ್ತಾ, ನಾಳೆ ಬೆಳಗ್ಗೆ ಆರೂವರೆ ಸಿಗೋಣ. Best of luck for your study. ಧನ್ಯವಾದಗಳು.